ಶ್ರೀಮಾತ್ರೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀದೇವಿ ಮಹಾತ್ಮೆ ಮೊದಲನೇ ಅಧ್ಯಾಯ. ನಮಸ್ತೆ ದೇವಿ ಕಲ್ಯಾಣಿ ಮಹಿಷಾಸುರಮರ್ದಿನಿ ನಾನಾ ರೂಪಧರೇ ಮಾಯೆ ನಮಸ್ತೆ ಶುಭಕಾರಿಣಿ. ಶೌನಕಾದಿ ಮಹರ್ಷಿಗಳು ಪುರಾಣವೇತ್ತರು ಮಹಾಜ್ಞಾನಿಗಳೂ ಆದ ಸೂತರನ್ನು ದೇವಿಯ ಮಹಾತ್ಮೆಯನ್ನು ತಿಳಿಸುವಂತೆ ಪ್ರಾರ್ಥಿಸಿದರು. ಸೂತ ಮುನಿಗಳು ಹಿಂದೆ ಭಗವಾನ್ ಸದಾಶಿವನು ತನ್ನ ಭಕ್ತನಾದ ನಂದಿಗೆ ತಿಳಿಸಿದ ದೇವಿ ಮಹಿಮೆಯನ್ನು ಕೃಪೆಯಿಂದ ಋಷಿಗಳಿಗೆ ನೈಮಿಷಾರಣ್ಯದ ಪ್ರಶಾಂತ ವಾತಾವರಣದಲ್ಲಿ ನಿರೂಪಿಸಿದರು. ಪರಶಿವನು ತನ್ನ ನಿವಾಸವಾದ ಕೈಲಾಸಗಿರಿಯಲ್ಲಿ ಪಾರ್ವತಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಗಣಪತಿ, ಸ್ಕಂದ, ನಾರದಾದಿ ಭಕ್ತರಿಂದ ಒಡಗೂಡಿ ಅವರಿಂದ ಸ್ತುತಿಸಲ್ಪಟ್ಟನು. ಆಗ ಶಿವನ ವಾಹನನೂ ಆಪ್ತ ಸೇವಕನೂ ಆದ ನಂದಿಕೇಶ್ವರನು ಸ್ವಾಮಿಗೆ ನಮಿಸಿ ಪರಮ ಪುಣ್ಯಕರವಾದ ದೇವೀ ಮಹಾತ್ಮೆಯನ್ನು ನಿರೂಪಿಸುವಂತೆ ಪ್ರಾರ್ಥಿಸಿದನು. ಶಿವನು ಸಕಲ ದೇವತೆಗಳಿಗೂ ಈಶ್ವರಿಯಾದ ರಾಜರಾಜೇಶ್ವರಿಯ ಮಹಾತ್ಮೆಯನ್ನು ತಿಳಿಸಲಾರಂಭಿಸಿದನು. ಆಕೆಯೇ ಮೂಲ ಪ್ರಕೃತಿ. ಸತ್ವ, ರಜ, ತಮೋಗುಣಗಳನ್ನು ಪ್ರೇರೇಪಿಸುವ, ಪ್ರಕೃತಿಯನ್ನು ನಡೆಸುವ ಮಾಯಾದೇವಿ ಚೈತನ್ಯ ಶಕ್ತಿಯಾಗಿದ್ದಾಳೆ. ಆಕೆಯಿಲ್ಲದೆ ಜಗತ್ತಿಗೆ ಅಸ್ತಿತ್ವವೇ ಇಲ್ಲ. ದೇವಿಯು ಬ್ರಹ್ಮಾಂಡವನ್ನು ಸೃಜಿಸಿದರು. ಹರಿಹರ ಬ್ರಹ್ಮರನ್ನು ಸೃಜಿಸಿ ಅಂತರ್ಧಾನಳಾದಳು. ತ್ರಿಮೂರ್ತಿಗಳು ಆಕೆಯನ್ನು ಒಲಿಸಲು ತಪಸ್ಸನ್ನಾಚರಿಸಿದರು. ಬಹುಕಾಲದ ತಪಸ್ಸಿನ ಬಳಿಕ ದೇವಿಯು ಅವರಿಗೆ ಆಕಾಶ ಮಾರ್ಗದಲ್ಲಿ ಕಾಣಿಸಿದಳು. ಆಗ ಕೋಟಿ ಸೂರ್ಯಪ್ರಭೆಯ ದೇವಿಯನ್ನು ನೋಡಿ ಅವರು ಭಕ್ತಿಯಿಂದ ಕರಮುಗಿದು ವಂದಿಸಿದರು. ದೇವದುಂದುಭಿ ಮೊಳಗಿ ಪುಷ್ಪವೃಷ್ಟಿ ಆಯಿತು. ರಕ್ತ ವಸ್ತ್ರಧಾರಿಣಿಯಾದ ದಿವ್ಯ ಸೌಂದರ್ಯವತಿಯಾದ ಆಕೆಯನ್ನು ದೇವತೆಗಳು ಪರಮ ಭಕ್ತಿಯಿಂದ ಸ್ತೋತ್ರಗೈದರು. ಹೇ ಪ್ರಣವರೂಪಿಣಿ, ರಕ್ತಾಂಗಿ, ಮಾಯಾದೇವಿ, ಪರಾದೇವಿ, ಆನಂದರೂಪಿಣಿ, ಚಿದ್ರೂಪಿಣಿ, ನಿನಗೆ ನಮ್ಮ ಅನಂತ ಪ್ರಣಾಮಗಳು ಎಂದು ತ್ರಿಮೂರ್ತಿಗಳು ಸ್ತುತಿಸಿದರು. ದೇವಿಯು ಮಂದಹಾಸ ಬೀರಿದಳು. ಮಕ್ಕಳೇ, ನಿಮ್ಮ ಸ್ತೋತ್ರವನ್ನು ಮೆಚ್ಚಿದೆ. ನಿಮಗೇನು ವರ ಬೇಕು ಬೇಡಿರಿ ಎಂದಳು. ತ್ರಿಮೂರ್ತಿಗಳು ಆಕೆಯ ಪಾದಗಳಿಗೆ ನಮಿಸಿ, ಅಮ್ಮ, ನಿನ್ನ ದರ್ಶನವೇ ಪಾವನ, ನಮಗೆ ನಿನ್ನ ಸೇವೆ ಸಾಕು, ಏನೂ ಬೇಡ ಎಂದರು. ದೇವಿಯು ನಸುನಕ್ಕು, ನೀವು ಈ ಜಗತ್ತಿನ ಕರ್ತಾರರು, ಬ್ರಹ್ಮನು ಜಗತ್ತಿನ ಸೃಷ್ಟಿ, ಹರಿಯು ಪಾಲನೆ, ಹರನು ಲಯವನ್ನು ಮಾಡಿರಿ. ನೀವು ತ್ರಿಮೂರ್ತಿಗಳೆನಿಸಿ ಜಗತ್ತಿನ ಒಡೆಯರಾಗಿ ಎಂದು ವರವನ್ನು ನೀಡಿದಳು. ಹರಿಹರ ಬ್ರಹ್ಮರು, ತಾಯಿ, ಬಂಧಯುಕ್ತವಾದ ಈ ಜಗತ್ತಿನ ಗೊಡವೆ ನಮಗೆ ಬೇಡ ಎಂದರು. ದೇವಿಯು, ನಿಮಗೆ ಇದರಿಂದ ಯಾವ ತೊಂದರೆ ಇಲ್ಲ. ನಾನೇ ನಿಮ್ಮಿಂದ ಈ ಕೆಲಸಗಳನ್ನು ಮಾಡಿಸುವೆ. ನನ್ನ ಅಂಶಗಳೇ ನೀವು. ನಿಮ್ಮನ್ನು ಸ್ತುತಿಸಿದರೆ ನನ್ನನ್ನೇ ಸ್ತುತಿಸಿದಂತಾಗುತ್ತದೆ. ನಿಮಗೆ ಶುಭವಾಗಲಿ ಎಂದು ವರ ನೀಡಿ ಅಂತರ್ಧಾನ ಹೊಂದಿದಳೆಂಬಲ್ಲಿಗೆ ದೇವಿ ಮಹಾತ್ಮೆಯ ಒಂದನೆಯ ಅಧ್ಯಾಯವು ಮುಗಿಯಿತು.